ಡಿಸೆಂಬರ್ 25ರಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವಾಗಿತ್ತು. ಬಿಜೆಪಿ ಪಾರ್ಟಿಯಿಂದ ಅಜಾತ ಶತ್ರುವಿನ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ ಎಂದು ಬಿಜೆಪಿ ನಾಯಕ ಅಶ್ವತ್ಥ್ ನಾರಾಯಣ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಅಟಲ್ಜಿ ಅವರ ಕುರಿತು ಪುಸ್ತಕ ಮತ್ತು ಬರವಣಿಗೆ ರೂಪ ರಚಿಸಿದವರಿಗೆ ಸನ್ಮಾನವನ್ನ ಮಾಡಲಾಗುತ್ತದೆ.
ನಿನ್ನೆ
ಜನವರಿ 14ರಿಂದ ಫೆಬ್ರವರಿ 15ರವರೆಗೆ ಅಭಿಯಾನ ನಡೆಯಲಿದೆ. ಅಟಲ್ಜಿ ಅವರ ಜೀವನದ ಕುರಿತು ಸಾರ್ವಜನಿಕರಿಗೆ ಪರಿಣಾಮಕಾರಿಯಾಗಿ ತಿಳಿಸುವ ಕೆಲಸ ಮಾಡಲಿದ್ದೇವೆ ಎಂದು ಹೇಳಿದರು.
ಸ್ಪಷ್ಟವಾಗಿ ಮೀಟಿಂಗ್ ಅನ್ನ ತಗೊಳ್ಳೋ ಮುಂಚೆನೆ ನಮ್ಮ ಪ್ರಭಾರಿಗಳು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು, ಪ್ರಧಾನ ಕಾರ್ಯದರ್ಶಿಗಳು ಬಹಳ ಸ್ಪಷ್ಟವಾಗಿ ತಿಳಿಸಿದ್ರು, ಇದು ಯಾವುದೇ ಅಧ್ಯಕ್ಷರ ಚುನಾವಣೆಗೆ ಸಂಬಂಧವಾಗಿ ಸಭೆಯನ್ನ ಕರೆದಿಲ್ಲ. ಸಂಘಟನಾ ಪರ್ವ ವಿಚಾರದಲ್ಲಿ ಪಕ್ಷವನ್ನು ಹೇಗೆ ಬಲಿಷ್ಠವಾಗಿ ಕಟ್ಟಬಹುದು ಅನ್ನುವಂತ ವಿಚಾರದಲ್ಲಿ ಸಲಹೆಗಳನ್ನು ಕೊಡಿ ಅಂತ ಸಭೆಯನ್ನು ಕರೆಯುವಂತದ್ದಾಗಿತ್ತು. ಇದು ಪ್ರತ್ಯೇಕವಾದಂತ ಪ್ರಕ್ರಿಯೆ. ಏನಂದ್ರೆ ಅದಕ್ಕೆ ಆದಂತ ರಿಟರ್ನಿಂಗ್ ಆಫೀಸರು ರಾಜ್ಯ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ವಿಚಾರದಲ್ಲಿ ಅವ್ರು ಬಂದ ನಂತರವೇ ಈ ಪ್ರಕ್ರಿಯೆ ಪ್ರಾರಂಭ ಆಗುವಂತದ್ದಾಗುತ್ತೆ. ಅಲ್ಲಿವರೆಗೂ ಬೇಸಿಕ್ ಆಗಿ ಒಂದು ಮಂಡಲ, ಬೂತ್ ಚುನಾವಣೆ, ಮಂಡಲ ಚುನಾವಣೆ, ಜಿಲ್ಲಾ ಈ ವಿಚಾರದಲ್ಲಿ ಸೀಮಿತವಾಗಿರ್ತದೆ. ತದನಂತರ ರಾಜ್ಯ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ, ಆಯ್ಕೆ ವಿಚಾರದಲ್ಲಿ ಏನನ್ನ ಚುನಾವಣೆ ಏನು ಪ್ರಕ್ರಿಯೆಗಳು ಏನ್ ನಡಿಬೇಕಾಗಿದೆಯೋ ಅದು ನಡೆಯುವಂತದ್ದಾಗುತ್ತೆ. ಸೊ ಹಾಗಾಗಿ ಯಾವುದು ಇದು ಬೆರೆಸಿರುವಂತದ್ದು ಏನಿಲ್ಲ. ಗೊಂದಲ ನಿರ್ವಹಣೆ ಇನ್ನೊಂದು ಮತ್ತೊಂದು ಇದು ಪ್ರಶ್ನೆ ಉದ್ಭವನೆ ಆಗಲ್ಲ,
ಈ ಭಿನ್ನಮತೀಯ ಹೇಳಿಕೆಗಳು ಈ ಸಭೆಯಲ್ಲಿ ಅಲ್ಲಿಗೆ ಬ್ರೇಕ್ ಆಗುತ್ತಾ ಅಥವಾ ಮತ್ತೆ ಮುಂದುವರಿಯುತ್ತದಾ ಅಥವಾ ಹೈಕಮಾಂಡ್ ಹೋಗುತ್ತಾ ಮತ್ತೆ?
ಆಗುತ್ತೆ ಅಂತ ವಿಶ್ವಾಸ ಇದೆ. ಸಂಪೂರ್ಣವಾಗಿ ಸ್ಥಗಿತ ಆಗುತ್ತೆ, ಕೊನೆ ಆಗುತ್ತೆ. ಒಮ್ಮೆ ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿದ ನಂತರ ಬಹಳ ಸ್ಪಷ್ಟ ನಿಲುವನ್ನು ತಗೊಂಡು ಪಕ್ಷದ ಒಗ್ಗಟ್ಟು, ಒಮ್ಮತ ಎಲ್ಲವನ್ನು ಆದ್ಯತೆ ಕೊಟ್ಟು ಅದನ್ನ.